ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಜಾಬಾಲಿಯ ನಾಸ್ತಿಕವಾದವನ್ನು ಖಂಡಿಸಿದುದು ಎಂಬ ನೂರ ಒಂಬತ್ತನೆಯ ಸರ್ಗಕ್ಕೆ. ಎಸ್ತು ವಚಶ್ರುತ್ವಾ ರಾಮ ಸತ್ಯಾತ್ಮನಾಮೃತ ವರಹ ಉವಾಚ ಪರಯಾ ಸೋಕ್ತ್ವಾ ಬುದ್ಧ್ಯಾ ವಿಪ್ರತಿಪನ್ನಯ. ಸತ್ಯವಂತರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ಜಾಬಾಲಿಯ ಮಾತುಗಳನ್ನು ಕೇಳಿದನು. ಆದರೆ ಅವನ ಬುದ್ಧಿಯು ಸ್ವಲ್ಪವೂ ವಿಚಲಿತವಾಗಲಿಲ್ಲ. ಶ್ರುತಿ ಸಮ್ಮತವಾದ ಸದುಕ್ತಿಗಳನ್ನು ಸದುಕ್ತಿಗಳನ್ನು ಆಶ್ರಯಿಸಿ ಜಾಬಾಲಿಗಳೊಡನೆ ಮಾತನಾಡಿದನು. ಭವಾನ್ಮೇ ಪ್ರಿಯಕಾಮಾರ್ಥಂ ವಚನಂ ಯದಿಹೋಕ್ತವಾನ್ ಅಕಾರ್ಯಂ ಕಾರ್ಯ ಸಂಕಾಶಮಪಥ್ಯಂ ಪಥ್ಯ ಸಂಹಿತಂ. ಮಹರ್ಷಿಗಳೇ, ನನಗೆ ಪ್ರಿಯವನ್ನುಂಟು ಮಾಡಲು ಬಯಸಿ ನೀವು ಯಾವುದನ್ನು ಉಪದೇಶಿಸಿರುವಿರೋ ನನಗೆ ಪ್ರಿಯವನ್ನುಂಟು ಮಾಡಲು ಬಯಸಿ ನೀವು ಯಾವುದನ್ನು ಉಪದೇಶಿಸಿರುವಿರೋ ಅದು ತೋರಿಕೆಗೆ ಆಚರಿಸಲು ಯೋಗ್ಯವೆಂದೇ ಕಾಣುತ್ತದೆ. ಆದರೆ ಹಾಗೆ ಮಾಡುವುದು ಅಕಾರ್ಯವಾಗುತ್ತದೆ. ಪಥ್ಯವಾಗಿರುವಂತೆ ಅದು ಕಾಣುತ್ತದೆ, ಆದರೆ ಪರಿಶೀಲಿಸಿದಲ್ಲಿ ಅದು ಅಹಿತವಾದ ಉಪದೇಶವಾಗಿದೆ. ಮಾನಂ ನ ಲಭತೆ ಸತ್ಸು ಭಿನ್ನ ಚಾರಿತ್ರ ದರ್ಶನ. ವೇದ ಮಾರ್ಗವನ್ನು ಬಿಟ್ಟವನು, ಪಾಪಭೂಯಿಷ್ಠವಾದ ಆಚಾರ ವ್ಯವಹಾರಗಳಿರುವವನು, ವೇದ ಮತದಿಂದ ಭಿನ್ನವಾದ ಮತ ಪ್ರವರ್ತಕನು ಸತ್ಪುರುಷರಲ್ಲಿ ಮಾನ್ಯನಾಗುವುದಿಲ್ಲ. ಕುಲೀನ ಮಕುಲೀನಂ ವಾ ವೀರಂ ಪುರುಷ ಕುಲೀನ ಮಕುಲೀನಂ ವಾ ವೀರಂ ಪುರುಷಮಾನಿನಂ ಚಾರಿತ್ರಮೇವ ವಾಕ್ವ್ಯಾಖ್ಯಾತಿ ಶುಚಿಂ ವಾ ಯದಿ ವಾ ಶುಚಿಂ. ಒಬ್ಬ ಮನುಷ್ಯನ ಆಚಾರ ವ್ಯವಹಾರಗಳೇ ಅವನು ಕುಲೀನನೇ ಅಥವಾ ದುಷ್ಕುಲದಲ್ಲಿ ಹುಟ್ಟಿದವನೇ, ವೀರನೇ ಅಥವಾ ವೀರನೆಂದು ಭಾವಿಸಿಕೊಂಡು ಶುದ್ಧನೇ ಅಥವಾ ಅಪರಿಶುದ್ಧನೇ ಎಂಬುದನ್ನು ವಿವರಿಸಿ ಹೇಳುತ್ತದೆ. ಅನಾರ್ಯಸ್ತ್ವಾರ್ಯ ಸಂಕಾಶ ಶೌಚಾದ್ದೀನಸ್ತಥಾ ಶುಚಿ ಲಕ್ಷಣ್ಯ ವದಲಕ್ಷಣ್ಯೋ ದುಶ್ಶೀಲ ಶೀಲವಾನಿವ. ನಾವು ವೇದವಿಹಿತವಾದ ಆಚಾರ ವ್ಯವಹಾರಗಳನ್ನೇ ಮನುಷ್ಯನ ನಡವಳಿಕೆಗೆ ಅನಾರ್ಯನು ಆರ್ಯನಂತೆ ಕಾಣುತ್ತಾನೆ, ಅಶುಚಿಯು ಶುಚಿಯಾಗಿರುವಂತೆ ಕಾಣುತ್ತಾನೆ, ಲಕ್ಷಣಹೀನನಾದವನು ಲಕ್ಷಣವಾಗಿರುವಂತೆಯೇ ಕಾಣುತ್ತಾನೆ, ದುಶ್ಶೀಲನಾದವನು ಸುಶೀಲನಂತೆಯೇ ಕಾಣುತ್ತಾನೆ. ಅಧರ್ಮಂ ಧರ್ಮವೇಷೇಣ ಯದೀಮಂ ಲೋಕಸಂಕರಂ ಅಭೀಪತ್ಸ್ಯೇ ಶುಭಂ ಹಿತ್ವಾ ಯದೀಮಂ ಲೋಕಸಂಕರಂ ಅಭೀಪತ್ಸ್ಯೇ ಶುಭಂ ಹಿತ್ವಾ ಕ್ರಿಯಾವಿಧಿ ವಿವರ್ಜಿತಂ. ಕಶ್ಚೇತಯಾನಃ ಪುರುಷ ಕಾರ್ಯ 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 ಅಕಾರ್ಯ ವಿಚಕ್ಷಣಃ ಬಹು ಬಹುಮಂಸ್ಯತಿ ಮಾಂ ಲೋಕೆ ದುರ್ವೃತ್ತಂ ಲೋಕದೂಷಣಂ. ಶುಭಾವಹವಾದಲ್ಲಿ ಸಾಂಕರ್ಯವನ್ನು ಉಂಟುಮಾಡುವ ವೇದ ವಿಧಿ ಮತ್ತು ಕ್ರಿಯೆಗಳಿಂದ ವಿವರ್ಜಿತವಾದ ಅಧರ್ಮವೇ ಆಗಿದ್ದರೂ ಧರ್ಮದ ಸೋಗಿನಲ್ಲಿರುವ ನಿಮ್ಮ ಉಪದೇಶವನ್ನು ನಾನು ಅಂಗೀಕರಿಸಿದ್ದೇ ಆದರೆ ನನ್ನನ್ನು ಕಾರ್ಯ ಅಕಾರ್ಯ ವಿಚಕ್ಷಣನಾದ ಯಾವ ಜ್ಞಾನಿಯು ತಾನೇ ಪುರಸ್ಕರಿಸುವನು? ನೆನಪಿರಲಿ, ನಾಳೆ ಶ್ರೀರಾಮನು ರಾಷ್ಟ್ರಕ್ಕೆ ಅಧಿಪತಿಯಾಗಬಹುದು, ರಾಜನಾಗಬಹುದು. ರಾಜನಾದವನೇ ನಾಸ್ತಿಕ ಮಾರ್ಗವನ್ನು ಹಿಡಿದರೆ, ಅಂದರೆ ರಾಜನಾದವನೇ ಸಮಾಜದಿಂದ ವಿಮುಖಿಯಾಗಿ ತನ್ನ ಸ್ವಾರ್ಥವನ್ನು ನೋಡಿಕೊಳ್ಳಲಾರಂಭಿಸಿದರೆ ಆಗ ಪ್ರಜೆಗಳಾದರೂ ಹೇಗೆ ಸಮಾಜವನ್ನು ಪೋಷಿಸಲು ಸಾಧ್ಯ? ಇಂದು ಆಗುತ್ತಿರುವುದು ಇಂದು ಆಗುತ್ತಿರುವುದು ಅದೇ ಅಲ್ಲವೇ? ಕೇವಲ ಪ್ರಜೆಗಳು ಸಮಾಜಮುಖಿಯಾಗಿಲ್ಲ ಎಂದು ದೂಷಿಸುವುದು ತಪ್ಪು ತಪ್ಪಾಗುತ್ತದೆ. ಏಕೆಂದರೆ ರಾಜಕಾರಣಿಗಳಾಗಿ ಯಾರು ಸಮಾಜವನ್ನು ನೋಡಿಕೊಳ್ಳ ನೋಡಿಕೊಳ್ಳುತ್ತೇನೆಂದು ಪ್ರಮಾಣ ಮಾಡಿ ಆ ಅಧಿಕಾರವನ್ನು ಸ್ವೀಕರಿಸಿರುವರೋ ಅವರೇ ಸಮಾಜವನ್ನು ಕೊಳ್ಳೆ ಹೊಡೆದು ತಮ್ಮ ಸ್ವಾರ್ಥವೇನಿದೆ? ಆಗ ಅವರ ದೃಷ್ಟಿಯಲ್ಲಿ ನಾನು ದುರ್ವೃತ್ತನೂ ಲೋಕದೂಷಕನೂ ಆಗುವೆನು. ಕಸ್ಯ ದಾಸ್ಯಾಮ್ಯಹಂ ವೃತ್ತಂ ಕೇನವಾ ಸ್ವರ್ಗಮಾಪ್ನುಯಾಂ ಅನಯಾ ವರ್ತಮಾನೋಹಂ ವೃತ್ಯಾ ಹೀನ ಪ್ರತಿಜ್ಞೆಯ. ನಿಮ್ಮ ಉಪದೇಶದಂತೆ ಪ್ರತಿಜ್ಞಾ ಭಂಗವನ್ನು ಮಾಡಿ ವೇದ ಮಾಡಿ ವೇದ ಧರ್ಮದ ದೃಷ್ಟಿಯಿಂದ ಕುತ್ಸಿತ ವೃತ್ತಿಯುಳ್ಳವನಾಗುವ ನಾನು ಮುಂದೆ ಯಾವ ವೃತ್ತಿಯನ್ನು ಅನುಸರಿಸಲಿ? ಯಾವ ವೃತ್ತಿಯನ್ನು ಆಶ್ರಯಿಸಿ ಸ್ವರ್ಗಕ್ಕೆ ಹೋಗಲಿ? ಧರ್ಮವನ್ನು ಬಿಟ್ಟರೆ ನನಗೆ ಬೇರೆ ಯಾವ ನೆಲೆಯೇ ಇಲ್ಲದಂತಾಗುವುದಲ್ಲವೇ? ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಅರ್ಜುನನಿಗೆ ಸ್ವಧರ್ಮೇ ನಿಧೇಯ, ನಿನ್ನ ಧರ್ಮವನ್ನು ಪಾಲಿಸು, ಕ್ಷತ್ರಿಯನಾಗಿ ಹುಟ್ಟಿರುವುದರಿಂದ ಆ ಕ್ಷತ್ರಿಯ ಧರ್ಮವನ್ನು ಪಾಲಿಸಬೇಕೆಂದು ಹೇಳುತ್ತಾನೆ. ಸ್ವತಃ ಇಲ್ಲಿ ಶ್ರೀರಾಮಚಂದ್ರನು ದಶರಥನ ಮನೆಯಲ್ಲಿ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ್ದಾನೆ, ರಾಜಕುಲದಲ್ಲಿ ಹುಟ್ಟಿದ್ದಾನೆ. ರಾಜಕುಲದವನಾಗಿ ರಾಜಕುಮಾರನಾಗಿ ತಾನೇ ತಂದೆಯ ರಾಜಕುಮಾರನಾಗಿ ತಾನೇ ತಂದೆಯ ಮಾತನ್ನು ಪಾಲಿಸದೆ ಹೋದರೆ, ಸ್ವತಃ ರಾಜಕುಮಾರನಾಗಿ ರಾಜಕುಮಾರನೇ ರಾ ಮಹಾರಾಜನ ಮಾತನ್ನು ಪರಿಪಾಲಿಸದೆ ತನಗಿಷ್ಟ ಬಂದಂತೆ ನಡೆದುಕೊಳ್ಳುವುದಾದರೆ ಸಾಮಾನ್ಯ ಜನರಾದರೂ ಏಕೆ ರಾಜನ ಮಾತನ್ನು ಆಲಿಸಬೇಕು? ರಾಜನ ಮಕ್ಕಳು ಹೆಂಡತಿ ಮಕ್ಕಳೇ ಆತನ ಮಾತು ರಾಜನ ಮಕ್ಕಳು ಹೆಂಡತಿ ಮಕ್ಕಳೇ ಆತನ ಮಾತನ್ನು ಕೇಳುತ್ತಿದ್ದಾರೆ ಎಂದ ಮೇಲೆ ಉಳಿದವರಿಗೆ ಯಾವ ರೀತಿಯಾದಂತಹ ವಿನಾಯಿತಿ ಇರುತ್ತದೆ? ಗಮನಿಸಬೇಕಲ್ಲವೇ? ಅದನ್ನೇ ಶ್ರೀರಾಮನು ಹೇಳುತ್ತಿರುವುದು. ಕಾಮವೃತ್ತ ಕಾಮವೃತ್ತಸ್ತ್ವಯಂ ಲೋಕ ಕೃತ್ಸ್ನ ಸಮುಪವರ್ತತೆ ಯದ್ವೃತ್ತಿ ಪ್ರಜಾಹ. ಸ್ವಾಭಾವಿಕವಾಗಿ ರಾಜರು ಯಾವ ವೃತ್ತಿಯಲ್ಲಿ ಇರುವರೋ ಪ್ರಜೆಗಳು ಅದೇ ವೃತ್ತಿಯಲ್ಲಿ ಇರುತ್ತಾರೆ. ರಾಜರು ಸದ್ವೃತ್ತಿಗಳಾಗಿದ್ದರೆ ಪ್ರಜೆಗಳು ಸದ್ವೃತ್ತಿಯುಳ್ಳವರಾಗಿರುತ್ತಾರೆ. ರಾಜನು ಸ್ವೇಚ್ಛಾಚಾರಿಯಾದರೆ ಪ್ರಜೆಗಳು ಸ್ವೇಚ್ಛಾಚಾರಿಗಳೇ ಆಗುತ್ತಾರೆ.
ನಿಮ್ಮ ಉಪದೇಶದಂತೆ ನಾನೇನಾದರೂ ರಾಮೈಕ ಪ್ರಧಾನವಾದ ಮಾರ್ಗವನ್ನು ಆಶ್ರಯಿಸಿದರೆ ಸಮಗ್ರವಾದ ಈ ಲೋಕವೇ ಸ್ವಚ್ಛಂದ ಪ್ರವೃತ್ತವಾಗುತ್ತದೆ. ಸತ್ಯಮೇವ ನೃಶಂಸಂಚ ರಾಜವೃತ್ತಂ ಸನಾತನಂ ತಸ್ಮಾತ್ ಸತ್ಯಾತ್ಮಕಂ ರಾಜ್ಯಂ ಸತ್ಯೇ ಲೋಕಃ ಪ್ರತಿಷ್ಠಿತಃ. ಸತ್ಯ ಮತ್ತು ಭೂತದಯಗಳು ಸನಾತನವಾದ ರಾಜಧರ್ಮಗಳು ಸನಾತನವಾದ ರಾಜಧರ್ಮಗಳು. ಈ ಕಾರಣದಿಂದಲೇ ರಾಜ್ಯವು ಸತ್ಯ ಸ್ವರೂಪವಾದುದು. ಲೋಕವು ಸತ್ಯದಲ್ಲಿಯೇ ಪ್ರತಿಷ್ಠಿತವಾಗಿದೆ. ಋಷಯಶ್ಚೈವ ದೇವಾಶ್ಚ ಸತ್ಯಮೇವ ಹಿ ಮೇನಿರೆ ಸತ್ಯವಾದೀ ಹಿ ಲೋಕೇಸ್ಮಿನ್ ಪರಂ ಗಚ್ಚತೆ ಚಾಕ್ಷಯಂ. ಈ ಕಾರಣದಿಂದಲೇ ಋಷಿಗಳು ಮತ್ತು ಋಷಿಗಳು ಮತ್ತು ದೇವತೆಗಳು ಸತ್ಯವನ್ನೇ ಸಕಲ ಶ್ರೇಯಸ್ಸನ್ನು ಹೊಂದುವ ಸಾಧನವನ್ನಾಗಿ ಮಾನ್ಯ ಮಾಡಿರುವರು. ಈ ಲೋಕದಲ್ಲಿ ಸತ್ಯನಿಷ್ಠನಾಗಿರುವ ಮನುಷ್ಯನು ಅಕ್ಷಯವಾದ ಮತ್ತು ಶ್ರೇಷ್ಠವಾದ ಲೋಕಗಳನ್ನು ಅವಸಾನಾನಂತರದಲ್ಲಿ ಪಡೆದುಕೊಳ್ಳುತ್ತಾನೆ. ಉದ್ವಿಜಂತೆ ಯಥಾ ಸರ್ಪಾಂ ನರಾದ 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 ನೃತವಾದಿನಃ ಧರ್ಮ ಸತ್ಯಂ ಪರೋಲೋಕೆ ಮೂಲಂ ಸ್ವರ್ಗಸ್ಯ ಚೋಷ್ಯ ಚೋಚ್ಯತೆ. ಮನುಷ್ಯನು ಸರ್ಪವನ್ನು ನೋಡಿ ಭಯಪಡುವಂತೆಯೇ ಸುಳ್ಳು ಹೇಳುವವನನ್ನು ಕಂಡರೂ ಭಯಪಡುತ್ತಾನೆ. ಪ್ರಪಂಚದಲ್ಲಿ ಸತ್ಯವೇ ಉತ್ಕೃಷ್ಟವಾದ ಧರ್ಮವಾಗಿದೆ. ಇದೇ ಸ್ವರ್ಗ ಪ್ರಾಪ್ತಿಗೂ ಮೂಲ ಕಾರಣವೆಂದು. ಈಶ್ವರೋ ಲೋಕೆ ಸತ್ಯೇ ಧರ್ಮ ಸದಾಶ್ರಿತಃ ಸತ್ಯ ಮೂಲಾನಿ ಸರ್ವಾಣಿ ಸತ್ಯಾನ್ನಾಸ್ತಿ ಪರಂ ಪದಂ. ಲೋಕದಲ್ಲಿ ಸತ್ಯವೇ ಈಶ್ವರ ರೂಪವು. ಧರ್ಮವು ಸದಾ ಸತ್ಯದಲ್ಲಿಯೇ ಆಶ್ರಯವನ್ನು ಪಡೆದಿದೆ. ಎಲ್ಲ ಕರ್ಮಗಳಿಗೂ ಸತ್ಯವೇ ಮೂಲಾಧಾರವಾಗಿದೆ. ಸತ್ಯಕ್ಕಿಂತಲೂ ಹಿರಿಯದಾದ ಸ್ಥಾನವೇ ವಾಗಿದೆ. ಸತ್ಯಕ್ಕಿಂತಲೂ ಹಿರಿಯದಾದ ಸ್ಥಾನವೇ ಮತ್ತೊಂದಿಲ್ಲ. ದಾನ, ಇಷ್ಟಿಗಳು, ಹೋಮ ಹವನಗಳು, ತಪಸ್ಸುಗಳು, ಸಕಲ ವೇದಗಳು ಎಲ್ಲವೂ ಸತ್ಯದಲ್ಲಿಯೇ ಪ್ರತಿಷ್ಠಿತವಾಗಿರುವುದರಿಂದ ರಾಜನಾದವನು ಸರ್ವದಾ ಸತ್ಯಪರನಾಗಿಯೇ ಇರಬೇಕು. ಪರಲೋಕವೂ ಇಲ್ಲ, ಕರ್ಮ ಫಲವೂ ಇಲ್ಲ, ಪ್ರತ್ಯಕ್ಷವೊಂದೇ ಪ್ರಮಾಣ. ಪಾಲಯತೆ ಲೋಕಮೇಕಃ ಪಾಲಯತೆ ಕುಲಂ ಮಜ್ಜತ್ಯೇಕೋ ಹಿ ನಿರಯ ಏಕ ಏಕ ಸ್ವರ್ಗೇ ಮಹೀಯತೆ. ಒಬ್ಬನು ಚಕ್ರವರ್ತಿಯಾಗುತ್ತಾನೆ, ಒಬ್ಬನು ಒಂದು ಗುಂಪಿಗೆ ನಾಯಕನಾಗಿರುತ್ತಾನೆ, ಮತ್ತೊಬ್ಬನು ನರಕ ಯಾತನೆಯನ್ನು ಅನುಭವಿಸುತ್ತಿರುತ್ತಾನೆ, ಮತ್ತೊಬ್ಬನು ಸ್ವರ್ಗ ಸುಖವನ್ನು ಅನುಭವಿಸುತ್ತಿರುತ್ತಾನೆ. ಈ ವಿಧಾರಣವೇನು ಅಂದರೆ, ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ನಮ್ಮ ಹಿಂದಿನ ಕರ್ಮದ ಪ್ರತಿಫಲವೆಂದು ಹೇಳುತ್ತೇವೆ. ಆದರೆ ಹುಟ್ಟಿದಾರಭ್ಯ ಎಂದೂ ಕೂಡ ಪಾಪಗಳನ್ನೇ ಮಾಡದೆ ಸದಾಕಾಲ ಸತ್ಯ ಧರ್ಮನಿಷ್ಠರಾಗಿದ್ದವರು ಕೂಡ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುತ್ತಾರಲ್ಲ ಈ ಅನುಭವಿಸುತ್ತಾರಲ್ಲ ಈ ಸಂದರ್ಭಗಳು ಬಂದಾಗೆಲ್ಲ ಅದಕ್ಕೆ ಸಮಾಧಾನ ಸ್ವರೂಪವಾಗಿ ಬಹುಶಃ ಇದು ಪೂರ್ವಜನ್ಮಕೃತ ಪಾಪವಿರಬೇಕು, ಹಿಂದಿನ ಜನ್ಮದಲ್ಲಿ ಮಾಡಿದ ಕೆಟ್ಟ ಕರ್ಮದಿಂದಾಗಿ ಬಹುಶಃ ನರಕವಾಸವನ್ನೂ ಅನುಭವಿಸಿರಬಹುದು, ಇನ್ನೂ ಉಚ್ಚಿಷ್ಟವಾಗಿ ಉಳಿದಿರುವಂತಹ ಪಾಪ ಕರ್ಮಗಳ ದೆಸೆಯಿಂದಾಗಿ ಈ ಜನ್ಮ ರಾಮಕೃಷ್ಣ ಪರಮಹಂಸರಂತಹ ಶ್ರೇಷ್ಠ ಸಂತರು, ರಮಣ ಮಹರ್ಷಿಗಳಂತಹ ಶ್ರೇಷ್ಠ ಸನ್ಯಾಸಿಗಳು, ಇಂತಹವರೇ ಜೀವನದಲ್ಲಿ ಕಷ್ಟ ಅನುಭವಿಸಲಿಲ್ಲವೇ? ಅವರ ಅಂತ್ಯಕಾಲದಲ್ಲಿ ಹೊಟ್ಟೆ ನೋವಿನಿಂದ, ಉದರಶೂಲೆಯಿಂದಲೋ, ಕ್ಯಾನ್ಸರ್ ರೋಗದಿಂದಲೋ, ಬುದ್ಧನಂತವರು ವಿಷಪ್ರಾಶನದಿ ಬುದ್ಧ ಮಹಾವೀರನಂತವರು ವಿಷಪ್ರಾಶನದಿಂದ ಅಲ್ಲವೇ? ಇದಕ್ಕೆ ಕಾರಣವೇನು? ಸ್ವತಃ ಅವರು ನರಳದೆ ಅದನ್ನು ಸಾಕ್ಷಿಯಾಗಿ ಗಮನಿಸುತ್ತಿದ್ದಿರಬಹುದು. ಆದರೆ ಅವರ ದೇಹ ಅವರ ದೇಹದಲ್ಲಿ ಆಗುತ್ತಿದ್ದುದನ್ನು ಉಳಿದವರು ಪ್ರತ್ಯಕ್ಷ ಸಾಕ್ಷಿಗಳಾಗಿ ಕಂಡಿದ್ದರಲ್ಲವೇ? ಅದೆಷ್ಟೋ ಸಂತರ ಜೀವನದಲ್ಲಿ ಅವರ ಮರಣಕಾಲದಲ್ಲಿ ಇಂತಹ ಅತ್ಯಂತ ದಾಹ ಸ್ಥಿತಿ ಅವರ ದೇಹಕ್ಕೆ ಉಂಟಾದಾಗ ಬಹುಶಃ ಹಿಂದಿನ ಹಲವು ಜನ್ಮಗಳ ಕರ್ಮಗಳಿರಬಹುದು. ಆದರೆ ಈ ಜನ್ಮವೇ ಅವರ ಕೊನೆಯ ಜನ್ಮವಾದುದರಿಂದ, ಮುಂದೆ ಅವರಿಗೆ ಹುಟ್ಟು ಸಾವಿಲ್ಲದವರಾಗುವುದರಿಂದ ಈ ಜನ್ಮದಲ್ಲಿಯೇ ಈ ದೇಹದಲ್ಲಿ ಈ ದೇಹದಲ್ಲಿ ಅವರಿಗೆ ಎಲ್ಲ ರೀತಿಯ ಕಷ್ಟನಷ್ಟಗಳನ್ನು ಭಗವಂತನು ಎಲ್ಲ ರೀತಿಯ ಕಷ್ಟನಷ್ಟಗಳನ್ನು ಭಗವಂತನು ಕೊಡುತ್ತಿರಬಹುದೆಂದು ಭಾವಿಸುತ್ತೇವೆ. ಅದೇ ರೀತಿ ಅದೆಷ್ಟೋ ಭಗವದ್ ಭಕ್ತರು ಜೀವನದಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವುದನ್ನು ನೋಡುತ್ತಿರುವಾಗಲೂ ಭಗವಂತನು ಅವರನ್ನು ಪರೀಕ್ಷೆ ಮಾಡುತ್ತಿರಬಹುದೆಂದು ಭಾವಿಸುತ್ತೇವೆ. ಸೋಹಂ ಪಿತುರ್ನಿಯೋಗಂತು ಕಿಮರ್ಥಂ ಪಿತುರ್ನಿಯೋಗಂತು ಕಿಮರ್ಥಂ ನಾನು ಪಾಲಯೇ ಸತ್ಯ ಪ್ರತಿಶ್ರವ ಸತ್ಯಂ ಸತ್ಯೇನ ಸಮಯೀಕೃತಃ. ನಾನು ಸತ್ಯ ಪ್ರತಿಜ್ಞನಾಗಿದ್ದೇನೆ. ಸತ್ಯದ ಮೇಲೆ ಆಣೆಯಿಟ್ಟು ತಂದೆಗೆ ಕೊಟ್ಟಿರುವ ಮಾತನ್ನು ಸತ್ಯವನ್ನಾಗಿ ಮಾಡಲು ನಾನು ನಿಶ್ಚಯಿಸಿದ್ದೇನೆ. ಹೀಗಿರುವಾಗ ತಂದೆಯ ಆದೇಶವನ್ನು ನಾನು ಯಾವ ನೈವ ಲೋಭಾನ್ನ ಮೋಹಾದ್ವಾ ನಚಾಂಗಾನ್ನಾತ್ತಮೋನ್ವಿತಃ ಸೇತುಂ ಸತ್ಯಸ್ಯ ಭೇತ್ಸ್ಯಾಮಿ ಗುರೋಃ ಪ್ರತಿ ಸತ್ಯ ಪ್ರತಿಶ್ರವಃ. ಸತ್ಯ ಪ್ರತಿಜ್ಞನಾದ ನಾನು ರಾಜ್ಯಲೋಭದಿಂದಾಗಲಿ, ವ್ಯಾಮೋಹದಿಂದಾಗಲಿ, ಅಜ್ಞಾನದಿಂದಾಗಲಿ ನಿಮ್ಮ ಅಧರ್ಮೋಪದೇಶವೆಂಬ ತಮಸ್ಸಿನಿಂದ ಆವೃತನಾಗಿ ಪ್ರಾಪಕವಾದ ಸತ್ಯದ ಸೇತುವೆಯನ್ನು ಮಾತ್ರ ಮುರಿದು ಹಾಕುವುದಿಲ್ಲ. ಅಸತ್ಯ ಸಂಧಸ್ಯ ಸತ ಸತಶ್ಚಲಸ್ಯ ಸ್ಥಿರಚೇತಸಃ ನೈವ ದೇವಾನ ಪಿತರ ಪ್ರತಿ ಪ್ರತಿಚ್ಛನ್ನೀತಿ ಪ್ರತಿಚ್ಛಂತೀತಿ ನ ಶ್ರುತಂ. ಸತ್ಯಸಂಧನಲ್ಲದ ಚಂಚಲ ಸ್ವಭಾವವಿರುವ ಧರ್ಮದಿಂದ ಚ್ಯುತನಾಗಿರುವ ಭಾವವಿರುವ ಧರ್ಮದಿಂದ ಚ್ಯುತನಾಗಿರುವ ಮನುಷ್ಯನಿಂದ ದೇವತೆಗಳಿಗಾಗಲಿ ದೇವತೆಗಳಾಗಲಿ ಪಿತೃಗಳಾಗಲಿ ಹವ್ಯ ಕವ್ಯಾದಿಗಳನ್ನು ಸ್ವೀಕರಿಸುವುದಿರು ಸ್ವೀಕರಿಸುವುದಿಲ್ಲವೆಂಬುದನ್ನು ಹಿರಿಯರಿಂದ ನಾವು ಕೇಳಿದ್ದೇವೆ. ಪ್ರತ್ಯಗಾತ್ಮಮಿಮಂ ಧರ್ಮಂ ಸತ್ಯಂ ಪಶ್ಯಾಮ್ಯಹಂ ಸ್ವಯಂ ಭಾರತ್ ಸತ್ಪುರುಷಾಚೀರ್ಣಸ್ತನು. ಸತ್ಯರೂಪವಾದ ಈ ಧರ್ಮವನ್ನು ಸತ್ ಸಮಸ್ತ ಪ್ರಾಣಿಗಳಿಗೂ ಹಿತಕರವಾದುದೆಂದು ಮತ್ತು ಎಲ್ಲ ಧರ್ಮಗಳಿಗೂ ಜಯಶ್ರೇಷ್ಠವಾದ ಧರ್ಮವೆಂದು ಭಾವಿಸುತ್ತೇನೆ. ಸತ್ಪುರುಷರಾದ ಮಹರ್ಷಿಗಳು ಜಟೆಯನ್ನು ನಾರು ಮಡಿಗಳನ್ನು ಧರಿಸುವುದರಿಂದ ನಾನು ಅದನ್ನು ಮಾನ್ಯ ಮಾಡುತ್ತೇನೆ. ಕ್ಷಾತ್ರಂ ಧರ್ಮಮಹಂ ತ್ಯಕ್ಷ್ಯೆ ಹ್ಯಧರ್ಮಂ ಧರ್ಮ ಸಂಹಿತಂ ಕ್ಷುದ್ರೈರ್ನೃಶಂಸೈರ್ಲುಬ್ಧೈಶ್ಚ ಸೇವಿತಂ ಪಾಪಕರ್ಮಭಿಃ. ಕ್ಷತ್ರಿಯ ಧರ್ಮವನ್ನೇ ಬೇಕಾದರೂ ತ್ಯಜಿಸಲು ನಾನು ಸಿದ್ಧನಿದ್ದೇನೆ. ಕಾಮೋಪಭೋಗವೇ ಪ್ರಧಾನವಾಗಿರುವ ಅಂತಹ ಧರ್ಮವು ತೋರಿಕೆಗೆ ಮಾತ್ರವೇ ಧರ್ಮವಾಗಿರುವುದೇ ಹೊರತು ನಿಶ್ಚಯವಾಗಿಯೂ ಅಧರ್ಮವೇ ಸರಿ. ಅಂತಹ ಧರ್ಮವನ್ನು ಕ್ಷುದ್ರರು, ದಯಾಹೀನರು, ಲೋಭಿಗಳು ಆದ ಪಾಪಿಷ್ಠರು ಮಾತ್ರ ಅವಲಂಬಿಸುತ್ತಾರೆ. ಕಾಯೇನ ಕುರುತೆ ಪಾಪಂ ಮನಸಾ ಸಂಪ್ರಧಾರ್ಯ ಚ ಅನೃತಂ ಜಿಹ್ವಯಾ ಚಾಹ ತ್ರಿವಿಧಂ ಕರ್ಮ ಪಾತಕಂ. ಮನುಷ್ಯನು ಶರೀರದ ಮೂಲಕವಾಗಿ ಮಾಡುವ ಪಾಪ ಶರೀರದ ಮೂಲಕವಾಗಿ ಮಾಡುವ ಪಾಪವನ್ನು ಮೊದಲು ಮನಸ್ಸಿನಲ್ಲಿ ನಿಶ್ಚಯಿಸುತ್ತಾನೆ. ಬಳಿಕ ತಾನು ನಿಶ್ಚಯಿಸಿರುವ ಪಾಪ ಕಾರ್ಯವನ್ನು ತನ್ನ ಮಿತ್ರರಿಗೆ ಬಾಯಿಂದ ಹೇಳಿ ಅವರ ಸಹಾಯವನ್ನು ಪಡೆದು ಶರೀರದ ಮೂಲಕವಾಗಿ ಕಾರ್ಯರೂಪಕ್ಕೆ ತರುತ್ತಾನೆ. ಹೀಗೆ ಪಾಪ ಕರ್ಮವು ಕಾಯಿಕ, ಮಾನಸಿಕ ಮತ್ತು ವಾಚಿಕ ಪ್ರಕಾರಗಳಾಗಿರುತ್ತವೆ. ಭೂಮಿ ಕೀರ್ತಿಯ ಕೀರ್ತಿರ್ ಯಶೋ ಲಕ್ಷ್ಮಿ ಭೂಮಿ ಕೀರ್ತಿರ್ ಯಶೋ ಲಕ್ಷ್ಮಿ ಪುರುಷ ಪ್ರಾರ್ಥಯಂತಿ ಸ್ವರ್ಗಸ್ಥಂ ಚಾನುಪಶ್ಯಂತಿ ಸತ್ಯಮೇವ ಭಜೇತ ತತ್. ಭೂಮಿ, ಕೀರ್ತಿ, ಯಶಸ್ಸು ಮತ್ತು ಸಂಪತ್ತು ಈ ನಾಲ್ಕು ಸತ್ಯನಿಷ್ಠನಾದ ಹೋಗುವಾಗಲೂ ಅನುಸರಿಸಿಯೇ ಹೋಗುತ್ತವೆ. ಆದುದರಿಂದ ಸತ್ಯವನ್ನೇ ಸರ್ವ ಪ್ರಕಾರದಿಂದಲೂ ಆಶ್ರಯಿಸಬೇಕು. ಶ್ರೇಷ್ಠಂ ಶ್ರೇಷ್ಠೈ ಶನಾರ್ಯಮೇವ ಸ್ಯಾಧ್ಯದ್ಭವಧ ಭವಾನವಧರ್ಮ ಸಾಧ್ಯದ್ಭವಾ ನವಧಾರ್ಯಮಾಂ ಅಹಯುಕ್ತಿರೈರ್ವಾಕ್ಯೈರ್ ನವಧಾರ್ಯಮಾಂ ಅಹಯುಕ್ತಿರೈರ್ವಾಕ್ಯೈರಿದಂ ಭದ್ರಂ ಕುರುಷ್ವಃ. ಮಹರ್ಷಿಗಳೇ, ಈಗ ನಾನು ಮಾಡಬೇಕಾದ ಶ್ರೇಷ್ಠ ಕರ್ತವ್ಯದ ವಿಷಯವಾಗಿ ನಿಶ್ಚಯಿಸಿ ಯುಕ್ತಿಯುಕ್ತವಾದ ಮಾತುಗಳಿಂದ ಇದಂ ಭದ್ರಂ ಕುರುಷ್ವ, ಶ್ರೇಷ್ಠವೋ ಮಂಗಳಕರವೋ ಆದ ಈ ಕಾರ್ಯವನ್ನು ಮಾಡು ಎಂಬುವೋ ಆದ ಈ ಕಾರ್ಯವನ್ನು ಮಾಡು ಎಂಬುದಾಗಿ ಉಪದೇಶಿಸಿದಿರಿ. ನಿಮ್ಮ ಮಾತಿನಂತೆ ನಾನು ನಡೆದುಕೊಂಡರೆ ಇದು ಅನಾರ್ಯರು ಮಾಡುವ ಕಾರ್ಯವಾಗುವುದೇ ಹೊರತು ಆರ್ಯರು ಅಂದರೆ ಯೋಗ್ಯರಾದವರು ಹಾಗೂ ನಾಗರಿಕರಾದವರು ಮಾಡಲು ಯೋಗ್ಯವಾದ ಕಾರ್ಯವಾಗುವುದಿಲ್ಲ. ಕಥೈಹ್ಯಹಂ ಪ್ರತಿಜ್ಞಾಯ ವನವಾಸಮಿಮಂ ಗುರೌ ಭರತಸ್ಯ ಕರಿಷ್ಯಾಮಿ ವಚೋಹಿತ್ವಾ ಗುರೋರ್ವಚ. ಅರಣ್ಯವಾಸ ಮಾಡುವೆನೆಂದು ತಂದೆಗೆ ಪ್ರತಿಜ್ಞೆ ಮಾಡಿಕೊಟ್ಟು ಕಾಡಿಗೆ ಬಂದಿರುವ ನಾನು ತಂದೆಯ ಮಾತನ್ನು ಮೀರಿ ಭರತನ ಮಾತನ್ನು ಹೇಗೆ ನಡೆಸಿಕೊಡಲಿ? ಸ್ಥಿರಾಮಯ ಪ್ರತಿಜ್ಞಾತ ಪ್ರತಿಜ್ಞಾ ಗುರುಸನ್ನಿಧೌ ಪ್ರಹೃಷ್ಯಮಾಣ ಸಾ ದೇವಿ ಕೈಕೇಯಿ ಚಾಭವತ್ತದ. ನನ್ನ ತಂದೆಯ ಸನ್ನಿಧಿಯಲ್ಲಿ ನಾನು ಸ್ಥಿರ ಪ್ರತಿಜ್ಞೆಯನ್ನು ಮಾಡಿರುವೆನು. ನಾನು ಪ್ರತಿಜ್ಞೆ ಮಾಡಿದ ಸಮಯದಲ್ಲಿ ಕೈಕೇಯಿ ದೇವಿಗೆ ಬಹಳ ಸಂತೋಷವಾಯಿತು. ತಂದೆಯ ಋಣಮೋಚಕವೂ ತಾಯಿಗೆ ಆನಂದದಾಯಕವೋ ಆದ ಆ ಪ್ರತಿಜ್ಞೆಯನ್ನು ನಾನೀಗ ಮುರಿಯಲೇ? ದಲ್ಲಿ ವಾಸ ಮಾಡುತ್ತಾ ಶುಚಿಯಾಗಿದ್ದು ನಿಯತವಾದ ಆಹಾರವನ್ನು ಸೇವಿಸುತ್ತಿರುತ್ತೇನೆ.
ಮಂಗಳಕರವಾದ ಮೂಲ ಫಲಗಳಿಂದಲೂ ಪುಷ್ಪಗಳಿಂದಲೂ ದೇವತೆಗಳನ್ನು ಪಿತೃಗಳನ್ನು ಆರಾಧಿಸುತ್ತೇನೆ. ಸಂತುಷ್ಟವಾದ ಪಂಚೇಂದ್ರಿಯಗಳಿಂದ ಕೂಡಿದವನಾಗಿ ಯಾವ ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡಬಾರದು ಎಂಬುದನ್ನು ಯಾವ ಕಾರ್ಯವನ್ನು ಮಾಡಬಾರದು ಎಂಬುದನ್ನು ವಿವೇಚಿಸಿ ವಿವೇಚಿಸಿ ಕಾರ್ಯ ಮಾಡುತ್ತಾ ಶ್ರದ್ಧೆಯಿಂದಲೂ ನಿಷ್ಕಾಪಟ್ಯದಿಂದಲೂ ತಂದೆಯ ಆಜ್ಞೆಯನ್ನು ಪರಿಪಾಲಿಸುತ್ತಾ ಜೀವನವನ್ನು ನಿರ್ವಹಿಸುತ್ತೇನೆ. ಕರ್ಮಭೂಮಿಯಾದ ಈ ಭರತ ಖಂಡದಲ್ಲಿ ಅವತರಿಸಿದ ಮೇಲೆ ಯಾವ ಕರ್ಮವೂ ಶುಭಾವಹವೋ ಅಂತಹ ಅಗ್ನಿ, ವಾಯು ಮತ್ತು ಚಂದ್ರರು ಅವರವರು ಮಾಡಿದ ಕರ್ಮ ಫಲಗಳಿಂದಲೇ ಇಂದು ಉಚ್ಚ ಸ್ಥಾನಗಳಲ್ಲಿ ಉಪಸ್ಥಿತರಾಗಿದ್ದಾರೆ. ತಾವು ಹೇಳಿದಂತೆ ಕರ್ಮಗಳಿಗೆ ಫಲವಿಲ್ಲದೇ ಇಲ್ಲ. ನೂರು ಯಾಗಗಳನ್ನು ಮಾಡಿದ ನಂತರವೇ ಇಂದ್ರನು ದೇವತೆಗಳ ರಾಜನಾಗಿ ಸ್ವರ್ಗಕ್ಕೆ ತೆರಳಿದನು. ಉಗ್ರವಾದ ತಪಸ್ಸುಗಳನ್ನು ಮಾಡಿ ಮಹರ್ಷಿಗಳು ಸ್ವರ್ಗವಸಿಯಾದ ರಾಜಕುಮಾರನಾದ ಶ್ರೀರಾಮನು ಜಾಬಾಲಿಗಳು ಹೇಳಿದ ನಾಸ್ತಿಕರು ಹೇಳಲು ಯೋಗ್ಯವಾದ ತರ್ಕವಾದವನ್ನು ಕೇಳಿ ಮಹರ್ಷಿಗಳೊಬ್ಬರು ಇಂತಹ ಮಾತುಗಳನ್ನು ಹೇಳುತ್ತಿರುವರಲ್ಲ ಎಂಬ ಅಸಹನೆಯಿಂದ ಅವರ ಮಾತನ್ನು ಖಂಡಿಸುತ್ತಾ ಹೇಳಿದನು. ಸತ್ಯಂಚ ಧರ್ಮಂಚ ಪರಾಕ್ರಮಂಚ ಭೂತಾನುಕಂಪಾಂ ಪ್ರಿಯವಂಚ ಪರಾಕ್ರಮಂಚ ಭೂತಾನುಕಂಪಾಂ ಪ್ರಿಯವಾದಿತಾಂಚ ದ್ವಿಜಾತಿ ದೇವಾತಿಥಿ ಪೂಜನಂಚ ಪಂಥಾನಮಾಹುಸ್ತ್ರಿದಿವಸ್ಯ ಸಂತಹ. ಮಹರ್ಷಿಗಳೇ, ಸತ್ಯನಿಷ್ಠೆ, ಧರ್ಮಾಚರಣೆ, ಪರಾಕ್ರಮದಿಂದ ಯುದ್ಧ ಮಾಡುವುದು, ಪ್ರಾಣಿ ದಯೆ, ಪ್ರಿಯವಾದ ಮಾತುಗಳನ್ನಾಡುವುದು, ಬ್ರಾಹ್ಮಣರನ್ನು ಅತಿಥಿಗಳನ್ನು ಸತ್ಕರಿಸುವುದು, ಇವು ಸ್ವರ್ಗಕ್ಕೆ ಹಾದಿಯೆಂದು ಸತ್ಪುರುಷರು ಹೇಳುತ್ತಾರೆ. ಈ ಕಾರಣದಿಂದಲೇ ವಿಪ್ರರು ಧರ್ಮದ ಈ ರಹಸ್ಯವನ್ನು ತಿಳಿದು ವೇದಗಳ ಅರ್ಥವನ್ನೇ ಯಥಾವತ್ತಾಗಿ ರೂಪಿಸಿರುವ ನಿರೂಪಿಸುವ ಶ್ರುತಿಗಳ ಸಿದ್ಧಾಂತವನ್ನು ತಿಳಿದು ಶ್ರುತಿ ಸ್ಮೃತಿ ವಿಹಿತವಾದ ಸಕಲ ಧರ್ಮಗಳನ್ನು ಯಥಾ ಯಥಾವತ್ತಾಗಿಯೇ ಮಾಡುತ್ತಾ ಯಾವ ವಿಧವಾದ ಸಂದೇಹವಾಗಲಿ ಭ್ರಮೆಯಾಗಲಿ ಇಲ್ಲದೆ ಅಪ್ರಮತ್ತರಾಗಿದ್ದು ಉತ್ತಮ ಲೋಕಗಳನ್ನು ಪಡೆಯಲು ಬಯಸುತ್ತಾರೆ. ನಿಂದ್ಯಾಮ್ಯಹಂ ಕರ್ಮ ಪಿತಃ ಕೃತಂತ ಅಸ್ ಕೃತಂ ಪಿತಃ ಕೃತಂತದ್ಯಸ್ತ್ವಾ ಮೃಗ ಯಸ್ತ್ವಾಮ ಗೃಹ್ಣಾ ದ್ವಿಷಮಸ್ತ ಬುದ್ಧಿಂ ಬುದ್ಧ್ಯಾನಯೈವ ವಿಧಯಾಚರಂತಂ ಸುನಾಸ್ತಿಕಂ ಧರ್ಮ ಪಥಾದಪೇತಂ. ಧರ್ಮಕ್ಕೆ ಪ್ರತಿಕೂಲವಾದ ಬುದ್ಧಿಯುಳ್ಳ ಚಾರ್ವಾಕ ಮತಾನುಸಾರಿಯಾದ ಇಂತಹ ಬುದ್ಧಿಯನ್ನು ಇಟ್ಟುಕೊಂಡು ಇದನ್ನೇ ಉಪದೇಶಿಸುತ್ತಾ ತಿರುಗುತ್ತಿರುವ ಪರಮ ನಾಸ್ತಿಕರಾದ ಧರ್ಮ ಮಾರ್ಗವನ್ನು ಸಂಪೂರ್ಣವಾಗಿ ತೊರೆದಿರುವ ನಿಮ್ಮನ್ನು ಅವನು ಮಾಡಿರುವ ಈ ಒಂದು ಕಾರ್ಯವನ್ನು ನಿಂದಿಸಬೇಕಾಗಿದೆ. ಅಂದರೆ ಇಲ್ಲಿ ಜಾಬಾಲಿಗಳನ್ನು ವೈದಿಕ ಧರ್ಮಗಳಿಂದ ನಿಮ್ಮನ್ನು ಬಹಿಷ್ಕರಿಸಬೇಕಾಗಿದ್ದಿತು ಎಂದು ಶ್ರೀರಾಮನು ಹೇಳುತ್ತಿರುವನು. ಯಥಾಹಿ ಚೋರಸ್ಸ ತಥಾಹಿ ಬುದ್ಧಸ್ತಥಾಗತಂ ನಾಸ್ತಿಕಮತ್ರ ವಿದ್ಧಿ ತಸ್ಮಾದ್ಧಿಯ ಶಂಗ್ಯತಮಃ ಪುರಿತ ಪ್ರಜಾನಾಂ ಧಿಯ ಶಂಗ್ಯತಮಃ ಪುರಿತ ಪ್ರಜಾನಾಂ ನನಾಸ್ತಿಕೇನಾಭಿಮುಖೋ ಬುಧ ಸ್ಯಾತ್. ಚೋರನು ಹೇಗೂ ಬುದ್ಧನು ಹಾಗೆಯೇ ಎಂದು ತಿಳಿ. ತಥಾಗತನು ಅಂದರೆ ಬುದ್ಧನು ನಾಸ್ತಿಕನೇ ಆಗಿದ್ದಾನೆ. ಪ್ರಜೆಗಳ ಮಧ್ಯದಲ್ಲಿ ನಾಸ್ತಿಕನೆಂಬ ಸಂದೇಹಕ್ಕೆ ಕಾರಣನಾಗುವವನನ್ನು ವಿದ್ವಾಂಸನಾದವನು ನೋಡಲು ಬಾರದು. ಕೆಲವರು ರಾಮಾಯಣವನ್ನು ಬರೆದ ವಾಲ್ಮೀಕಿಗಳ ಕಾಲದಲ್ಲಿ ಬುದ್ಧನೆಲ್ಲಿ ಇದ್ದ, ಬುದ್ಧನೇ ಇಲ್ಲ ಆ ಕಾಲದಲ್ಲಿ ಇರಲಿಲ್ಲವೆಂದ ಮೇಲೆ ನಾವು ವಾಲ್ಮೀಕಿಗಳ ಬಾಯಲ್ಲಿ ಅಂದರೆ ವಾಲ್ಮೀಕಿಗಳ ಬರಹದಲ್ಲಿ ಶ್ರೀರಾಮನ ಮೂಲಕವಾಗಿ ಬುದ್ಧನನ್ನು ನಿಂದಿಸುವ ಅಗತ್ಯವೇನಿತ್ತು ಎಂದಾಗಲೆಲ್ಲ ಗಮನಿಸಿಕೊಳ್ಳಿ. ಇಲ್ಲಿ ಬುದ್ಧನೆಂದು ಹೇಳುತ್ತಲೆಲ್ಲ ಗಮನಿಸಿಕೊಳ್ಳಿ. ಇಲ್ಲಿ ಬುದ್ಧನೆಂದು ಹೇಳುತ್ತಿರುವುದು ಕೇವಲ ಸಿದ್ಧಾರ್ಥನೆಂದು ಮುಂದೆ ಬೌದ್ಧ ಧರ್ಮವನ್ನು ಸ್ಥಾಪಿಸಿದ ಬುದ್ಧನ ಕುರಿತಾಗಿ ಮಾತ್ರವೇ ಅಲ್ಲ. ಇಲ್ಲಿ ಎರಡೂ ರೀತಿಯಾಗೂ ನಾವು ಯೋಚಿಸಬಹುದು. ಬಹುಶಃ ಆನಂತರ ಬಂದವರು ಇದನ್ನು ಈ ರೀತಿಯಾಗಿ ಅಲ್ಲಿ ಸೇರಿಸಿರಬಹುದು ಅಲ್ಲಿ ಸೇರಿಸಿರಬಹುದು ಅಥವಾ ವ್ಯಾಖ್ಯಾನ ಮಾಡಿರಬಹುದು. ಹಾಗೂ ಅದನ್ನು ಅನುವಾದ ಮಾಡುವಾಗಲೂ ಕೂಡ ಜನರಿಗೆ ಅರ್ಥವಾಗುವ ಸಲುವಾಗಿ ಬುದ್ಧನನ್ನು ಇಲ್ಲಿ ಪ್ರಾಸಂಗಿಕವಾಗಿ ತರಲಾಗುತ್ತದೆ. ವಾಸ್ತವವಾಗಿ ಬುದ್ಧನು ಹೇಳುವ ಮತವೂ ಕೂಡ ನಾಸ್ತಿಕವಾದವೇ, ಒಂದು ಅರ್ಥದಲ್ಲಿ ನಾಸ್ತಿಕವಾದವೇ ಆಗಿದೆ. ಬುದ್ಧನು ಯೋಚಿಸಲಿಲ್ಲ. ಬುದ್ಧನ ಚಿಂತನೆಯೆಲ್ಲವೂ ವೈಯಕ್ತಿಕವಾಗಿ ವ್ಯಕ್ತಿಯೊಬ್ಬ ತಾನು ಪರಮ ಸತ್ಯಕ್ಕೆ ಉಪಲಬ್ಧನಾಗುವುದು ಹೇಗೆ ಎಂಬುದಷ್ಟೇ ಆಗಿತ್ತು. ಬುದ್ಧನು ಸಮುದಾಯದ ಕುರಿತಾಗಿಯಾಗಲಿ ಅಥವಾ ಸಮಾಜದ ಕುರಿತಾಗಿಯಾಗಲಿ ಹೆಚ್ಚಾಗಿ ಚಿಂತಿಸಲು ಹೋಗಲಿಲ್ಲ. ಆ ಕಾರಣದಿಂದಾಗಿಯೇ ದಾಗಿಯೇ ರಾಜಮಹಾರಾಜರನ್ನು ರಾಜಕುಮಾರರನ್ನು ಕೂಡ ಭಿಕ್ಷಾ ಪಾತ್ರೆಯನ್ನು ಹಿಡಿಯುವವರನ್ನಾಗಿ ಮಾಡಿಬಿಡುತ್ತಾನೆ. ಏಕೆಂದರೆ ಅವರ ಆಂತರ್ಯದಲ್ಲಿ, ಆ ರಾಜಮಹಾರಾಜರ ರಾಜಕುಮಾರರ ಆಂತರ್ಯದಲ್ಲಿ ತಾನು ಪರಮಸತ್ಯವನ್ನು ಪಡೆಯಬೇಕೆಂಬ ಆಶಯವೇನಾದರೂ ಇದ್ದಲ್ಲಿ ಪ್ರತಿಯೊಬ್ಬರೂ ಪರಮಸತ್ಯಕ್ಕೆ ಯೋಗ್ಯರು. ಬುದ್ಧನ ಮಾರ್ಗವೇ ವಿಭಿನ್ನವಾಗಿತ್ತು. ಆತ ನಾಸ್ತಿಕವಾದವನ್ನು ಪ್ರತಿಯೊಬ್ಬರೂ ಆ ಪರಮ ಸತ್ಯಕ್ಕೆ, ಇಲ್ಲಿ ದೇವರಿಗೆ ಎಂದು ಅರ್ಥವಲ್ಲ, ಅದನ್ನು ಉಳಿದ ಮತಪಂಥಗಳಲ್ಲಿ ದೇವರು ಎಂದು ಕರೆದರು. ಬೌದ್ಧ ಪಂಥದ ಪ್ರಕಾರ ಆ ಪರಮ ಸತ್ಯಕ್ಕೆ ಉಪಲಬ್ಧನಾಗುವ ಸಲುವಾಗಿ ಬುದ್ಧನು ಹಾಗೆ ಮಾಡುತ್ತಾನೆ. ಅದು ಸಮಾಜಕ್ಕೆ ಪರಮ ಸತ್ಯಕ್ಕೆ ಉಪಲಬ್ಧನಾಗುವ ಸಲುವಾಗಿ ಬುದ್ಧನು ಹಾಗೆ ಮಾಡುತ್ತಾನೆ. ಅದು ಸಮಾಜಕ್ಕೆ ಹಾ ಪ್ರತಿಕೂಲವಾಗಿರಬಹುದು. ಏಕೆಂದರೆ ಸಮಾಜ ಒಂದು ವ್ಯವಸ್ಥೆಯಿಂದ ಸಾಗುತ್ತದೆ. ಎಲ್ಲರೂ ಬುದ್ಧನ ಮಾರ್ಗವನ್ನೇ ಅನುಸರಿಸಿಬಿಟ್ಟರೆ ಸಮಾಜ ಅರಾಜಕವಾಗಿ ಬಿಡುತ್ತದೆ. ಆದರೆ ಎಲ್ಲರೂ ಹಾಗೆ ಬುದ್ಧ ಮಾರ್ಗವನ್ನು ಅನುಸರಿಸುವುದು ಸಾಧ್ಯವೆಂದು ಬುದ್ಧನಿಗೂ ತಿಳಿದಿತ್ತು. ಇಡೀ ಜನಸಂಖ್ಯೆಯಲ್ಲಿ ಒಂದು ಶೇಕಡ ಒಂದರಷ್ಟು ವ್ಯಕ್ತಿಗಳು ಕೂಡ ಬುದ್ಧನ ಮಾರ್ಗವನ್ನು, ಅಂದರೆ ಮೂಲತಃ ಬುದ್ಧನು ಯಾವ ಪರಮಸತ್ಯಕ್ಕೆ ಉಪಲಬ್ಧವಾಗುವ ಮಾರ್ಗವನ್ನು ಅನುಸರಿಸಿದನೋ ಆ ಮಾರ್ಗವನ್ನು ಖಂಡಿತವಾಗಿಯೂ ಅನುಸರಿಸುವುದಿಲ್ಲ.
ತೊಂಬತ್ತೊಂಬತ್ತಕ್ಕೂ ತಾರೆ. ಇದನ್ನು ಅರಿತು ಬುದ್ಧನು ಜನಗಳು ಯಾರು ಪರಮಸತ್ಯವನ್ನು ಬಯಸುವರೋ ಅವರೆಲ್ಲರಿಗೂ ಅದು ಜಾತಿ ಮತ ಪಂಥಗಳ ಹಿನ್ನೆಲೆಯೇ ಹಿನ್ನೆಲೆಯ ಅವಶ್ಯಕತೆ ಇಲ್ಲದೆ ಪ್ರತಿಯೊಬ್ಬರಿಗೂ ಅದು ಸಾಧ್ಯವೆಂದು ತೋರಿಸುವುದು ಬುದ್ಧಾವತಾರದ, ಬೌದ್ಧಾವತಾರದ ಅಥವಾ ಬುದ್ಧನು ಈ ಭೂಮಿಗೆ ಬಂದುದರ ಉದ್ದೇಶವಾಗಿ ಅಥವಾ ಬುದ್ಧನು ಈ ಭೂಮಿಗೆ ಬಂದುದರ ಉದ್ದೇಶವಾಗಿದ್ದಿರಬಹುದು. ಆ ಕಾರಣದಿಂದಾಗಿ ಆ ಅರ್ಥದಲ್ಲಿ ನೋಡಬೇಕೇ ಹೊರತು ಇಲ್ಲಿ ಬುದ್ಧನ ನಿಂದನೆಯಾಗಿದೆ ಎಂಬ ಒಂದೇ ಕಾರಣವಾಗಿ ಅಲ್ಲ. ಈ ಸಂದರ್ಭದಲ್ಲಿ ಈಗ ರಾಜನ ಸ್ಥಾನದಲ್ಲಿ, ರಾಜಪುತ್ರನ ಸ್ಥಾನದಲ್ಲಿ ಶ್ರೀರಾಮನು ಬೌದ್ಧ ಬೌದ್ಧ ಬುದ್ಧ ಮಾಡಲು ಹೋಗಿದ್ದರೂ ಆತನ ಉದ್ದೇಶ ಪ್ರಪಂಚವನ್ನು ನಿರಾಕರಿಸುವುದಲ್ಲ. ಆತ ಪ್ರಪಂಚಕ್ಕೆ ಪೂರಕವಾಗಿಯೇ ನಡೆದು ನಡೆಯುತ್ತಿರುವನು. ಮಹರ್ಷಿಗಳೇ, ನಿಮ್ಮ ಪೂರ್ವಜರಾದ ಬ್ರಾಹ್ಮಣರು ವೇದೋಕ್ತವಾದ ಅನೇಕ ಶುಭಕರ್ಮಗಳನ್ನು ಮಾಡುತ್ತಿದ್ದರು. ಇಹ ಪರಗಳೆರಡರ ಸುಖವನ್ನು ತ್ಯಜಿಸಿ ಫಲಾಪೇಕ್ಷೆಯನ್ನು ಬಿಟ್ಟು ವೃತನಿಷ್ಠ ವೃತನಿಷ್ಠರಾಗಿರುತ್ತಾ ಯಜ್ಞ ಯಾಜ್ಞ ಯಾಗಾದಿಗಳನ್ನು ಮಾಡುತ್ತಾ ಅಕ್ಷಯವಾದ ಪುಣ್ಯಲೋಕಗಳನ್ನು ಪಡೆದಿರುವರು. ಧರ್ಮೇ ರತಾ ಸತ್ಪುರುಷೈ ಸಮೇತ ತೇಜಸ್ವಿನೋ ದಾನ ಗುಣಪ್ರಧಾನಾಃ ಅಹಿಂಸಕ ವೀತ ಮಲಾಶ್ಚ ಲೋಕೆ ಭವಂತಿ ಪೂಜ್ಯ ಮುನಯಃ ಪ್ರಧಾನಾಃ. ಧರ್ಮದಲ್ಲಿ ಚ ಲೋಕೆ ಭವಂತಿ ಪೂಜ್ಯ ಮುನಯಃ ಪ್ರಧಾನಾಃ. ಧರ್ಮದಲ್ಲಿಯೇ ನಿರತರಾದ ಸತ್ಪುರುಷರ ಸಹವಾಸದಲ್ಲಿಯೇ ಇರುವ ತೇಜಸ್ವಿಗಳಾದ ದಾನಶೀಲರಾಗಿರುವ ಯಾವ ಪ್ರಾಣಿಯನ್ನು ಹಿಂಸೆ ಮಾಡದಿರುವ ಪಾಪರಹಿತರಾಗಿರುವ ಮುನಿಗಳು ಎಲ್ಲರಿಗೂ ಪ್ರಧಾನರು, ಅಂದರೆ ಆದರ್ಶರು ಮತ್ತು ಪೂಜ್ಯ ಜಾಬಾಲಿಗಳನ್ನು ನಿಂದಿಸುತ್ತಿರುವಂತೆ ಕಂಡರು. ಆ ನಿಂದನೆಯ ಮಾರ್ಗದಲ್ಲಿ ಬುದ್ಧನನ್ನು ನಿಂದಿಸಿದ್ದಾದರೂ ಹೇಗೆ? ರಾಮನ ಕಾಲವೇ ಬೇರೆ, ರಾಮಾಯಣದ ಕಾಲವೇ ಬೇರೆ, ಬುದ್ಧನ ಕಾಲವೇ ಬೇರೆ ಎಂದು ಸಂದಿಗ್ಧದಲ್ಲಿ ಸಿಕ್ಕಿಕೊಳ್ಳುವುದು ಬೇಡ. ಬುದ್ಧನಂತಹವರು ಅಂದರೆ ಸತ್ಯಕ್ಕಾಗಿ ಆ ಮಾರ್ಗವನ್ನು ಹಿಡಿದವರು ಕೇವಲ ಕೇವಲ ಗೌತಮ ಬುದ್ಧನೊಬ್ಬನೇ ಅಲ್ಲ, ಆತನ ಹಿಂದೆ ಕೂಡ ಆ ಪರಂಪರೆಯಲ್ಲಿ ಅದೆಷ್ಟೋ ಮಂದಿ ಬಂದು ಹೋಗಿದ್ದರು. ಜೈನರಲ್ಲಿಯೂ ಕೂಡ ಅದೆಷ್ಟೋ ತೀರ್ಥಂಕರರಿದ್ದರೆಂದು ಹೇಳುವುದಿಲ್ಲವೇ? ಬುದ್ಧನ ಮತದಲ್ಲಿ ಆ ರೀತಿ ಪರಂಪರೆಯನ್ನು ಹೇಳಿದ್ದರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅಂತಹ ವ್ಯಕ್ತಿಗಳು ಎಲ್ಲ ಕಾಲದಲ್ಲಿಯೂ ಇದ್ದರು. ಹಿಂದೆ ಆಗಿ ಹೋಗಿರುವ ಯಾರಾದರೂ ಬುದ್ಧನ ವಿಷಯವಾಗಿ ಹೇಳಿದರೆ ಈಗಿನವರಿಗೆ ಅದರ ಸ ಅದರ ಅರ್ಥವ ಸಂಬಂಧವಾಗಿ ಏನು ತಿಳಿದಿರುತ್ತದೆ? ಆ ಕಾರಣದಿಂದಾಗಿ ಈಗಿನ ಕಾಲದವರಿಗೆ ತಿಳಿಯುವ ಸಲು ತಿಳಿಸುವ ಸಲುವಾಗಿ ಇಲ್ಲಿ ಅನುವಾದ ಮಾಡುವವರು, ವ್ಯಾಖ್ಯಾನ ಮಾಡುವವರು ಬುದ್ಧನನ್ನು ತಂದು ಸೇರಿಸಿರಬಹುದು. ಅಲ್ಲದೆ ಬುದ್ಧನು ತಂದು ಸೇರಿಸಿರಬಹುದು. ಅಲ್ಲದೆ ಬುದ್ಧನೆಂದರೆ ಬುದ್ಧತ್ವಕ್ಕೆ ಸಂಲಬ್ಧನಾಗಿರುವನು ಎಂಬುದೇ ಹೊರತು ಬುದ್ಧನೆಂಬುದು ಗೌತಮ ಬುದ್ಧನ ಹೆಸರಲ್ಲ. ಅದು ಬುದ್ಧತ್ವಕ್ಕೆ ಯಾರು ಲಬ್ಧರಾಗಿರುವರೋ, ಯಾರು ಸಂಬುದ್ಧರಾಗಿರುವರೋ, ಅಂದರೆ ಎನ್ಲೈಟನ್ಡ್, ಯಾರು ಸಂಬುದ್ಧರಾಗಿರುವರೋ ಅವರೆಲ್ಲರನ್ನೂ ಬುದ್ಧ ಪುರುಷರೆಂದೇ ಕರೆಯರಾಗಿರುವರೋ ಅವರೆಲ್ಲರನ್ನೂ ಬುದ್ಧ ಪುರುಷರೆಂದೇ ಕರೆಯುತ್ತಾರೆ. ಆದ್ದರಿಂದ ಬುದ್ಧ ಎಂಬುದು ಇಲ್ಲಿ ಹೆಸರಲ್ಲ. ಇನ್ನೊಂದು ಕಡೆ ಜಾಬಾಲಿಗಳು ಇಷ್ಟೆಲ್ಲ ಹೇಳುತ್ತಿರುವಾಗ ಶ್ರೀರಾಮನು ಗುರುಗಳಾದ ಅವರನ್ನು, ಮಹರ್ಷಿಗಳಾದ ಬ್ರಾಹ್ಮಣರಾದ ಅವರನ್ನು ನಿಂದಿಸುತ್ತಿರುವನೇ? ಹಾಗೂ ಅಲ್ಲ.
ನೆನಪಿರಲಿ, ಸ್ವಲ್ಪ ಕಾಲದ ಹಿಂದೆ ಭರದ್ವಯೋಗ್ಯ ಸತ್ಕಾರವನ್ನೇ ಏರ್ಪಡಿಸಿದ್ದರು. ಅವರ ಉದ್ದೇಶವೇನಿತ್ತು? ಭರತನು ಆ ದೇವಯೋಗ್ಯವಾದ ರಾಜವೈಭೋಗಗಳನ್ನೆಲ್ಲ ನೋಡಿದಾಗ ಮನಸ್ಸು ವಿಚಲಿತವಾಗಿ ಶ್ರೀರಾಮನನ್ನು ಹಿಂದಕ್ಕೆ ಕರೆತಂದು ರಾಜ್ಯವನ್ನು ಒಪ್ಪಿಸಿದರೆ ತನಗೆ ಇಂತಹ ಸತ್ಕಾರಗಳಿಂದ ರಾಜವೈಭೋಗಗಳಿಂದ ವಂಚಿತನಾಗಿ ಬಿಡುವೆನಲ್ಲ ಆಗಿ ಬಿಡುವೆನಲ್ಲ ನಾನೊಮ್ಮೆ ಅಯೋಧ್ಯೆಯಲ್ಲೇ ರಾಜನಾಗಿ ಪ್ರತಿಷ್ಠಿತನಾದರೆ ಆಗ ಇಷ್ಟೆಲ್ಲ ದೇವಯೋಗ್ಯ ಸತ್ಕಾರಗಳು ಸಿಗದಿದ್ದರೂ ಒಂದಿಷ್ಟಾದರೂ ರಾಜವೈಭೋಗಗಳನ್ನು ಅನುಭವಿಸಬಹುದಲ್ಲ ಎಂಬ ಒಂದು ಸ್ವಾರ್ಥ ಚಿಂತನೆ ಮನಸ್ಸಿನ ಮೂಲೆಯಲ್ಲಾದರೂ ಇದ್ದಿದ್ದೇ. ಆದರೆ ಭರತನು ವಿಚಿತ ಭರದ್ವಾಜರು ಅಲ್ಲಿ ರಾಜಯೋಗ್ಯ ದೇವಯೋಗ್ಯ ಸತ್ಕಾರಗಳನ್ನೇ ಏರ್ಪಡಿಸಿದ್ದರು. ಆದರೆ ಅಷ್ಟೆಲ್ಲ ಸತ್ಕಾರಗಳನ್ನು ಮಹರ್ಷಿಗಳು ಕೊಟ್ಟಿದ್ದು ಎಂಬ ಮಾನ್ಯತೆಯಿಂದ ಸಂತೋಷವಾಗಿ ಸ್ವೀಕರಿಸಿದ ಭರತನು ಆ ನಂತರವೂ ಬಂದು ಶ್ರೀರಾಮನನ್ನು ಹುಡುಕಿಕೊಂಡು ಹೋಗುವ ಮಾರ್ಗವನ್ನು ತಿಳಿಸಿ ಎಂದು ಕೇಳುತ್ತಾನೆ. ಹುಡುಕಿಕೊಂಡು ಹೋಗುವ ಮಾರ್ಗವನ್ನು ತಿಳಿಸಿ ಎಂದು ಕೇಳುತ್ತಾನೆ. ಸಜ್ಜನರಾದವರು, ಸತ್ಯ ಪ್ರತಿಜ್ಞರಾದವರು ಇರುವ ಮಾರ್ಗವೇ ಅದು. ಅದೇ ರೀತಿಯಾಗಿ ಹೇಗೆ ಭರದ್ವಾಜರು ಭರತನನ್ನು ಅಲ್ಲಿ ಪರೀಕ್ಷಿಸಿದರೋ ಅದೇ ರೀತಿ ಇಲ್ಲಿ ಜಾಬಾಲಿಗಳು ಶ್ರೀರಾಮನನ್ನು ಪರೀಕ್ಷಿಸುತ್ತಿದ್ದಾರೆ. ಈಗ ಚಿತ್ರಕೂಟ ಪರ್ವತದಲ್ಲಿ ಹಲವಾರು ದಿನಗಳನ್ನು ಕಳೆದಿದ್ದಾನೆ. ರಾಜ ಹುಟ್ಟಿದಂದಿನಿಂದ ರಾಜವೈಭೋಗದಲ್ಲೇ ಬೆಳೆದಂತಹ ಶ್ರೀರಾಮನ ಮನಸ್ಸಿನಲ್ಲಿ ಯಾರೋ ನನ್ನ ತಂದೆ, ಆತ ತನ್ನ ತಾಯಿಗೆ, ಸ್ವಂತ ತಾಯಿಗೂ ಅಲ್ಲ, ಕೈಕೇಯಿಗೆ ಕೊಟ್ಟ ಮಾತಿಗೆ, ಮಲತಾಯಿಗೆ ಕೊಟ್ಟ ಮಾತಿಗೆ ನಾನೇಕೆ ಅನುಭವಿಸಬೇಕು? ಅದಕ್ಕೂ ನನಗೂ ನನಗೆ ರಾಜ್ಯ ಬೇಡ, ನೀನು ರಾಜ್ಯ ತೆಗೆದುಕೋ ಎಂದು ಹೇಳುತ್ತಿದ್ದಾನೆ. ಹೀಗಿರುವಾಗ ನಾನೇಕೆ ಯಾವುದೋ ಯಾವ ಯಾರಿಗೋ ಯಾವ ಕಾಲದಲ್ಲೋ ಕೊಟ್ಟ ಮಾತಿಗಾಗಿ ಪ್ರ ಪ್ರತಿಜ್ಞಾಬದ್ಧನಾಗಿ ಪ್ರಜೆಗಳು ಎಲ್ಲರೂ ಕೇಳುತ್ತಿರುವಾಗ ತಾನು ಹಿಂದಕ್ಕೆ ಹೋಗಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಿತನಾಗಿ ಬಿಡಬಹುದಲ್ಲವೇ? ಮನುಷ್ಯ ಸಹಜರಾದವನಾಗಿ ಬಿಡಬಹುದಲ್ಲವೇ? ಮನುಷ್ಯ ಸಹಜರಾದವರಿಗೆ ಮನಸ್ಸಿನಲ್ಲಿ ಭೋಗದ ಕಡೆಗೆ ಮನಸ್ಸು ವಾಲಿದಾಗ ಸತ್ಯದಿಂದ ಅವರು ವಿಚಲಿತರಾಗುವ ಎಲ್ಲ ಸಾಧ್ಯತೆಯೂ ಇರುತ್ತದೆ. ಆ ರೀತಿ ವಿಚಲಿತನಾಗುವ ಮನಸ್ಸ ಮನ ಮನೋಧರ್ಮ ಏನಾದರೂ ಸ್ವಲ್ಪವಾದರೂ ಕಿಂಚಿತ್ತಾದರೂ ಇದೆಯೇ ಎಂಬುದನ್ನು ನಾಸ್ತಿಕ ಮತವನ್ನು ಮುಂದೆ ತಂದಿದ್ದಾರೆ. ಆ ನಾಸ್ತಿಕ ಮತವನ್ನು ಕೇಳಿದಾಗ ಶ್ರೀರಾಮನು ಆಡಿದ ಮಾತುಗಳು ಜಾಬಾಲಿಗಳನ್ನು ನಿಂದಿಸುವುದಕ್ಕೆ ಎಂಬಂತೆ ನಮಗೆ ಕಂಡುಬಂದರು. ಸ್ವತಃ ಜಾಬಾಲಿಗಳೇ ಬಹಳ ಸಂತೋಷದಿಂದ ಶ್ರೀರಾಮನ ಸತ್ಯ ಪ್ರತಿಜ್ಞತೆಯನ್ನು ಕಂಡು ಆನಂದ ಪಡುತ್ತಿರುತ್ತಾರೆ. ಇಲ್ಲಿ ಯೋಗ್ಯ ಆನಂದ ಪಡುತ್ತಿರುತ್ತಾರೆ. ಇಲ್ಲಿ ಯೋಗ್ಯ ಬ್ರಾಹ್ಮಣರಾದವರ ಗುಣ ಸ್ವಭಾವಗಳೇ ಅಂತಹವು. ಅವರಿಗೆ ಸಕಲ ಮತಪಂಥಗಳ ಜ್ಞಾನವಿದ್ದರು ವ್ಯಕ್ತಿಗೆ ಯಾವುದು ಯೋಗ್ಯವಾದುದು, ಯಾವುದು ಅಯೋಗ್ಯವಾದುದು ಎಂಬುದನ್ನು ಎರಡೂ ರೀತಿಯಿಂದ ಪರೀಕ್ಷಿಸಿ ನೋಡಿ ಈತ ತನ್ನ ಮಾರ್ಗದಲ್ಲಿ ದೃಢವಾಗಿದ್ದಾನೆ ಎಂಬ ದೃಢವಾಗಿದ್ದಾನೆ ಎಂಬುದನ್ನು ಅರಿತ ಮೇಲೆ ಆ ಮಾರ್ಗದಲ್ಲಿ ಮುಂದುವರಿಯಲು ಆತನಿಗೆ ಸಹಕಾರ ನೀಡುವಂತಿರಬೇಕು. ಈ ಕಾರಣದಿಂದಾಗಿ ಯಾರು ಗುರುಸ್ಥಾನದಲ್ಲಿ ಇರುತ್ತಾರೋ ಅವರಿಗೆ ಮನುಷ್ಯ ಮಾತ್ರರು ಅನುಸರಿಸುವ ಸಕಲ ಮತ ಪಂಥಗಳ ಹಾಗೂ ಸಕಲ ವಿಚಾರ ವಿಷಯಗಳ ವಿಷಯವಾಗಿಯೂ ಅರಿವಿರಬೇಕಲ್ಲವೇ? ನಿಷ್ಠುರದ ಮಾತುಗಳನ್ನಾಡುತ್ತಿದ್ದ ಮಹಾಸತ್ತನ ಸತ್ವನಾದ ಮಹಾತ್ಮನಾದ ಶ್ರೀರಾಮನನ್ನು ಕುರಿತು ಜಾಬಾಲಿಗಳು ನಯ ವಿನಯಯುಕ್ತವಾದ ಸತ್ಯವಾದ ವೇದಮಾರ್ಗಾನುಸಾರಿಯಾದ ಮತ್ತು ಶ್ರೀರಾಮನಿಗೆ ಹಿತಕರವಾದ ಈ ಮಾತನ್ನು ಹೇಳಿದರು. ನ ನಾಸ್ತಿಕಾನಾಂ ವಚನಂ ಬ್ರವೀಮ್ಯಹಂ ನ ನಾಸ್ಮ್ಯಹಂ ನ ನಾಸ್ತಿಕೋಹಂ ನ ಚ ಕಾಸ್ತಿ ಕಿಂಚನ ಸಮೀಕ್ಷ್ಯ ಕಾಲಂ ಪುನರಾಸ್ತಿಕೋ ಭವಂ ಭವೇಯ ಕಾಲೇ ಪುನರೇವ ನಾಸ್ತಿಕಃ. ರಾಮ, ನಾನು ಸ್ವಾಭಾವಿಕವಾಗಿ ಯಾವಾಗಲೂ ನಾಸ್ತಿಕರಾಡುವ ಮಾತುಗಳನ್ನು ಆಡುವುದಿಲ್ಲ. ನಾನು ನಾಸ್ತಿಕನೂ ಅಲ್ಲ, ಪರಲೋಕವಿಲ್ಲವೆಂದು ಹೇಳತಕ್ಕವನೂ ಅಲ್ಲ. ನಿನ್ನಿಂದ ಈ ಮಾತನ್ನು ಕೇಳಿದ ನಾನು ಆಗಲೇ ಆಸ್ತಿಕನಾಗಿ ಬಿಟ್ಟಿದ್ದೇನೆ. ಹಾ, ಸಮಯವು ಬಂದಾಗ ಪುನಃ ನಾಸ್ತಿಕನೂ ಆಗುವೆನು. ಸಚಾಪಿ ಕಾಲೋ ಯಮುಪಾಗತಃ ಶನೈರ್ ಯಥಾ ಮಯಾ ನಾಸ್ತಿಕವಾಗುದೀರಿತ ನಿವರ್ತನಾರ್ಥಂಚ ಮಯೈತ ದೀರಿತಾಂ ಮಯೈತ ದೀರಿತಂ. ನಾಸ್ತಿಕನಾದವನನ್ನು ನಿನ್ನ ಮುಂದೆ ಮಂಡಿಸುವ ಕಾಲವು ಪ್ರಾಪ್ತವಾದುದರಿಂದ, ಅಂದರೆ ರಾಮನ ಮನಸ್ಸಿನ ರಾಮನನ್ನು ವಿಚಲಿತಗೊಳಿಸುವ ಅವಕಾಶವೇನಾದರೂ ಇದೆಯೇ ಎಂದು ನೋಡುವ ಕಾಲವೇ ಇದಾಗಿದ್ದುದರಿಂದ ನಾ ಎಂದು ನೋಡುವ ಕಾಲವೇ ಇದಾಗಿದ್ದುದರಿಂದ ನಾಸ್ತಿಕವಾದವನ್ನು ನಿನ್ನ ಮುಂದೆ ಮಂಡಿಸುವ ಕಾಲವು ಪ್ರಾಪ್ತವಾಗಿದ್ದುದರಿಂದ ನಾನು ಹಾಗೆ ಮಾಡಬೇಕಾಯಿತು. ನನಗೂ ಭರತನಂತೆ ನೀನು ಅಯೋಧ್ಯೆಗೆ ಹಿಂದಿರುಗಬೇಕಾದ ಅವಶ್ಯಕತೆಯು ಕಂಡುಬಂದುದರಿಂದಲೂ ಭರತನನ್ನು ಪ್ರಸನ್ನಗೊಳಿಸುವ ಸಲುವಾಗಿಯೂ ನಾನು ಈ ನಾಸ್ ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ನೂರ ಒಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.